Kushtagi ತಾಲೂಕಿನ ಹಿರೇಮನ್ನಾಪುರ ಗ್ರಾಮದ ಶ್ರೀ ಶಂಕರಲಿಂಗ ಮಠದಲ್ಲಿ ದಿನಾಂಕ 8/9/2025 ಸೋಮವಾರ 6ನೇ ದಿನದಂದು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ನಡೆದವು. ಮಠದ ಪರಮಶಿಷ್ಯರಾದ ಶಿವಪ್ಪ ಢೊಳ್ಳಿನ ರೈಲ್ವೆ ಇಲಾಖೆ ಸಿಂಧನೂರು ಇವರು ತಮ್ಮ ಮಗಳ ನಾಮಕರಣವನ್ನು ಶ್ರೀ ಶಂಕರಲಿಂಗ ಬೆಟ್ಟದಲ್ಲಿ ನೆರವೇರಿಸಿದರು. ಮಗುವಿಗೆ ಶಾಂಭವಿ ಎಂದು ಹೆಸರಿಡಲಾಯಿತು. ಸಂಜೆ ನಡೆದ ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರಿಗೆ ಉಡಿ ತುಂಬುವ ಸಂಪ್ರದಾಯ ನಡೆಯಿತು. ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಚಾಲನೆ ನೀಡಲಾಯಿತು. ವೇದಿಕೆಯ ಮೇಲೆ ರವಿಕುಮಾರ್ ಹಿರೇಮಠ್, ಸಮಾಜ ಸೇವಕರು ಮದ್ದಾನಿ ಹಿರೇಮಠ್ ಕುಷ್ಟಗಿ ಹಾಗೂ ಸೋಮನಾಳ, ಅರಳಿಹಳ್ಳಿ, ಸುಳೇಕಲ್, ಬರಮಪ್ಪಜ್ಜ, ನವಲಿ ಕರಿಸಿದ್ದಯ್ಯ ಸ್ವಾಮಿ ಸೇರಿದಂತೆ ವಿವಿಧ ಮಠಾಧೀಶರು ಸಾನ್ನಿಧ್ಯ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ರವಿ ಅಜ್ಜನವರು, ಸಮಾಜ ಸೇವಕರು ಕುಷ್ಟಗಿ ಇವರು ಮೊದಲ ಬಾರಿಗೆ ಶಂಕರಲಿಂಗ ಶ್ರೀ ಪ್ರಶಸ್ತಿಗೆ ಭಾಜನರಾದರು. ಶ್ರೀಮಠದ ವತಿಯಿಂದ ಇವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಶಿವಾನಂದ ಹಿರೇಮಠ್ ಶಿಕ್ಷಕರು ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಿರೇಮನ್ನಾಪುರದ ಮರಿಯಪ್ಪ ಮುಳ್ಳೂಲು ಇವರು ಪರಮಪೂಜಾ ಶಿವಾಚಾರ್ಯ ಗುರುಗಳ ಭಾವಚಿತ್ರವನ್ನು ಪೇಂಟ್ ಮಾಡಿ ಅವರಿಗೆ ಕೊಟ್ಟು ಭಕ್ತಿ ಸಮರ್ಪಣೆ ಮಾಡಿದರು. ಶಂಕರಲಿಂಗ ಮಠದ ಧರ್ಮಾಧಿಕಾರಿಗಳಾದ ಬಾಲಚಂದ್ರಪ್ಪನವರು ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ಮಲ್ಲಯ್ಯ ಹಿರೇಮಠ್, ಪ್ಯಾಟಯ್ಯ ಹಿರೇಮಠ್, ವೀರಯ್ಯ ಹಿರೇಮಠ್, ನಿಂಗಯ್ಯ ಸ್ವಾಮಿ, ಪ್ರತಾಪ್ ಕುಮಾರ್ ಹಿರೇಮಠ್ ಹಾಗೂ ಇತರರು ಇದ್ದರು. ಸರ್ವರಿಗೂ ಅನ್ನಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. Bhimsen Rao Kulkarni, GM news Kushtagi.
Shankarlinga Shri, Shankarlinga Shri, Shankarlinga Shri ಎನ್ನುವ ಪ್ರಶಸ್ತಿಯನ್ನು ಅಭಿದಾನ ಮಾಡಿ ಶಿವಯೋಗಿಗಳ ಜಾತ್ರಾ ಪ್ರಯುಕ್ತವಾಗಿ ಶಂಕರಲಿಂಗ ಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು ಅಂತ ಹೇಳಿ ಪುಣ್ಯ ನಾಮಫಲಕದಲ್ಲಿ ಬರೆದಿದೆ. ಅವರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಧನ್ಯವಾದಗಳನ್ನು ಸಮರ್ಪಿಸಿ.
ಸೇವೇಂದ್ರಿಯ ಪುರುಷಸ್ಸೇವೇಂದ್ರಿಯ ಪ್ರತಿಷ್ಠತೆ ಆಯುಷ್ಮಾನ್ ಆರೋಗ್ಯಂ ದೀರ್ಘಮಾಯುಃ. ಓಂ ಶತ ಸಂವತ್ಸರ ದೀರ್ಘಮಾಯುಃ ಶತಮಾನಂ ಭವತಿ ಶತಾಯುಸ್ಸೇವೇಂದ್ರಿಯ ಪುರುಷಸ್ಸೇವೇಂದ್ರಿಯ ಪ್ರತಿಷ್ಠತೆ ಆಯುಷ್ಮಾನ್ ಆರೋಗ್ಯಂ ದೀರ್ಘಮಾಯುಃ.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡ್ರಿ ತಾಯಂದ್ರೆಲ್ಲರೂ. ಎಲ್ಲರಿಗೂ ಕಾಣುತ್ತದೆ ಅದು? ಹೇಳ್ತೀನಿ ಒಂದು ನಿಮಿಷ.
ಬಂದಿರುವಂತಹ ಬನ್ನಿ ಮಹಾಕಾಳಿ ಗೆಳೆಯರ ಬಳಗ ಅದ್ಭುತವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡಿ ಅದರಲ್ಲಿ ಸ್ವಲ್ಪ ಹಣವನ್ನ ಉಳಿಸಿ ಆ ಹಣದಿಂದ ಇವತ್ತು ಶ್ರೀ ಬನ್ನಿ ಮಹಾಕಾಳಿ ಕಟ್ಟೆಯನ್ನ ಒಂದು ನವ ನಿರ್ಮಾಣವನ್ನು ಕೂಡ ಈ ವೇದಿಕೆ ಕೆಳಭಾಗದಲ್ಲಿ ನೀವು ಈಗಾಗಲೇ ಬರುವ ಸಂದರ್ಭ.
ಹಾಗೆ ವಿಜಯಾನಂದ ತಾತ ಈ ಕಡೆ ಸಾಲಿಗೆ ತುಂಬ್ಕೊಂತ ಹೋಗ್ಬಿಟ್ರಿ ನೀವು. ಎಲ್ಲದಾರ ವಿಜಯಣ್ಣ? ಹಂಗ ಇವ್ರು ಕೊಟ್ಬಿಟ್ರಿ ಅಜ್ಜರಿಗೆ. ಎಲ್ಲರೂ ಬೇಗ ಬೇಗನೆ ಒಂದೊಂದು ಸಾಲಿಗೆ ತುಂಬ್ಕೊಂತ ಹೋದ್ರೆ ಅಂದ್ರೆ ಅವರಿಗೂ ಹೆಣ್ಮಕ್ಳು ತಾಯಂದ್ರಿಗೆ ಬಹಳ ಅನುಕೂಲ ಆಗ್ತದೆ. ಮುಂದೆ ತಾಯಂದ್ರೆ ಏನಿದ್ರೆ ತುಂಬ್ಕೊಂತ ಹೋಗ್ರವ, ಯಾರ್ಯಾರು ಇದ್ರಮ್ಮ ನೀವು ಹೋಗ್ರಮ್ಮ, ಒಂದ್ 5 ಮಂದಿ ನೀವು ಉಡಿ ತುಂಬ್ರಿ, ಅಪ್ಪವ್ರ ಆಶೀರ್ವಾದ ಆಗ್ಯದ ಅದಕ್ಕೆ.